Sanjevani.
ಸೇರಕ್ಕೆ ಬಂದ್ರು ಅಂತ ಸಚಿವರು ಹೇಳಿದ್ರು ಸರ್, ಆದ್ರೆ ನಾವೇ ಬೇಡ ಅಂತ ಬಿಟ್ಟಿದ್ವಿ.
ಮೊಬೈಲ್ ಕೈಯಿಂದ ನೀನು ಮೊಬೈಲ್ ತಗೊಂಡು ಅಡ್ಡ
ವಿಜಯೇಂದ್ರ ಅಧ್ಯಕ್ಷ ಆದ ನಂತರ ಅವರು ಮತ್ತೆ ತಿರುಗಿ ನೋಡಿಲ್ಲ ನಮ್ಮ ಕಡೆಗೆ ಅಂತ ಹೇಳಿದ್ದಾರೆ.
ನಿನ್ನೆ ದಿವಸ ಉಸ್ತುವಾರಿ ಸಚಿವರು ಯಾವ ಅರ್ಥದಲ್ಲಿ ಹೇಳಿದರೆ ನನಗೆ ಮಾಹಿತಿ ಇಲ್ಲ. ನಿನ್ನೆನೇ ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ ಅವರು. ಕೆಲವು ಮಾಧ್ಯಮಗಳಲ್ಲಿ ವರದಿಯಾಗಿದೆ. ನಾನು ಭಾರತೀಯ ಜನತಾ ಪಾರ್ಟಿಯ ಕಟ್ಟಾಳು ಕಾರ್ಯಕರ್ತ. ಅವ್ರನ್ನ 4 ಬಾರಿ ಭೇಟಿ ಮಾಡಿದ್ದು ಸತ್ಯ. ಸಿದ್ದರಾಮಯ್ಯನವರ, DK Shivakumar ಸಂಬಂಧಪಟ್ಟ ಸಚಿವರನ್ನ ಒಂದು ಬರಗಾಲ ಕ್ಷೇತ್ರ ಅಭಿವೃದ್ಧಿ ಭೇಟಿಯಾಗಿದೆ, ಕದ್ದು ಮುಚ್ಚಿಯನ್ನು ಭೇಟಿಯಾಗಿಲ್ಲ. ಮತ್ತು ಭೇಟಿಯಾದಂಥ ಸಂದರ್ಭದಲ್ಲಿ ಮಾಧ್ಯಮಕ್ಕೂ ಬಿಡುಗಡೆ ಮಾಡಿದ್ದೀವಿ, ನನ್ನ ಸೋಷಿಯಲ್ ಮೀಡಿಯಾದಲ್ಲೂ ಬಿಡುಗಡೆ ಮಾಡಿದ್ದೀವಿ ಭಾವಚಿತ್ರಗಳನ್ನು. ನಾನು ಉಸ್ತುವಾರಿ ಸಚಿವರಿಗೆ ಆ ಹೇಳಿಕೆಯನ್ನು ವಾಪಸ್ ಪಡಿಬೇಕಂತೇಳಿ ಒತ್ತಾಯ ಮಾಡ್ತೀನಿ. ನಿನ್ನೆ ಈಗಾಗಲೇ ಕ್ಲಾರಿಫಿಕೇಶನ್ ಕೊಡಿರೋಂಥ ಮಾಹಿತಿ ಇದೆ. ನನ್ನ ರಕ್ತದ ಕಣ ಕಣದಲ್ಲೂ ಹಿಂದುತ್ವ, ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ. ಭಾರತೀಯ ಜನತಾ ಪಾರ್ಟಿ ನನಗೆಲ್ಲ ಸ್ಥಾನಮಾನಗಳು ಕೊಟ್ಟಿದೆ. 3 ಬಾರಿ ಶಾಸಕನಾಗಿದ್ದೀನಿ, ನಿಗಮಗಳ ಅಧ್ಯಕ್ಷ ಆಗಿದ್ದೀನಿ, ಸಚಿವನಾಗಿದ್ದೀನಿ, ಪೊಲಿಟಿಕಲ್ ಸೆಕ್ರೆಟರಿ ಆಗಿದ್ದೀನಿ. ಮತ್ತು ಈ ಹಿಂದೆ ಶಾಮನೂರು ಶಿವಶಂಕರ್ ಹಿರಿಯರು ಮತ್ತು SS Mallikarjun ಹಿಂದೆ ಅವರು ಹೇಳಿದರು, ಕೋವಿಡ್ನಲ್ಲಿ Renukacharya ರು ಭಾಳ ಮಾಡಾಳಿತ ಪಕ್ಷನ ಭಾಳ ಒಳ್ಳೆಯ ಕೆಲಸ ಮಾಡಿದ್ರು, ಅವರೇ ಪ್ರಶಂಸೆ ಮಾಡಿದ್ದಾರೆ. ಮತ್ತು ನಾನು ಗಟ್ಟಿಯಾಗಿ ಲೋಕಸಭಾ ಕ್ಷೇತ್ರ ಅಭ್ಯರ್ಥಿ ಆಕಾಂಕ್ಷಿ ಅಂತ ಹೇಳಿದ್ದೆ.
ಸ್ವಲ್ಪ ಹಿಂದೆ.
ಅವರೇ 3-4 ಬಾರಿ ಕೇಳಿದೆ, ಏನಪ್ಪ ಸಮಯ, ಏನು ಸಮಯ, ಆಡು ಭಾಷೆ ಕ್ಯಾಶುವಲ್, ನೀನು ಲೋಕಸಭೆ ಸ್ಪರ್ಧೆ ಮಾಡಿದೆ, ಅವ್ರು ಸಹ ಸ್ಪರ್ಧೆ ಮಾಡ್ತೀನಿ ಅಂತೇಳಿ ಹೇಳಿದ್ದೆ. ಅವ್ರಿಗೂ ಮಾಹಿತಿ ಇದೆಲ್ಲ ಇದೆ. ನಾನು ಕಾಂಗ್ರೆಸ್ ಸೇರ್ತಿ ಅಂತ ಯಾವತ್ತೂ ಅರ್ಜಿ ಹಾಕಿಲ್ಲ, ಕಾಂಗ್ರೆಸ್ ಸೇರೋ ಪ್ರಶ್ನೆನೇ ಇಲ್ಲ. ನನ್ನ ಜೀವನದಲ್ಲಿ ಒಂದು ಜನತಾ ಪಕ್ಷ ನೇಗಿಲ ಹೊತ್ತ ರೈತ ನನಗೀಗ ಅದ್ರ ಚಿಹ್ನೆ ಚಿಕ್ಕವನೇ ಇದ್ದಕ್ಕ ಹೈಸ್ಕೂಲ್ ವಿದ್ಯಾರ್ಥಿ ದಿವಸದಲ್ಲೇ ಪ್ರೌಢಶಾಲೆ ಓದಕ್ಕರೆ ಅದಕ್ಕೆ ಮುಂಚೆ ಸೋಷಿಯಲಿಸ್ಟ್ ಪಾರ್ಟಿ ಇತ್ತು, ಸಮಾಜವಾದಿ ಪಾರ್ಟಿ. ನಂತರ JP ಚಳವಳಿಯಲ್ಲಿ ನಾನು ರಾಜಕಾರಣಕ್ಕೆ ಬಂದಂಥವ್ರು 8ನೇ ತರಗತಿ ಓದಕ್ಕರೆ. ಅದಾದ ನಂತರ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗ್ಬೇಕಂತ ಆ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕೃತ ಸೇರ್ಪಡೆಯಾದಂಥವನು. ಅಂದಿನಿಂದ ಇಂದಿನವರೆಗೂ ನಾನು ಪಕ್ಷದಲ್ಲಿದ್ದೀನಿ. ಏನೋ ಅನಿವಾರ್ಯ KJP ನಮ್ಮಲ್ಲಿ ಸ್ವಲ್ಪ ಸಣ್ಣ ಗೊಂದಲದಿಂದ KJP ಆಗಿದ್ವಿ. ಭಾರತೀಯ ಜನತಾ ಪಾರ್ಟಿ ಕಟ್ಟಾಳ ನಾನು. ನನ್ನ ರಕ್ತದ ಕಣಕಣದಲ್ಲೂ ಭಾರತೀಯ ಜನತಾ ಪಾರ್ಟಿ ರಕ್ತ ಇರ್ತದೆ. ಎಲ್ಲ ಸ್ಥಾನಮಾನ ಕೊಟ್ಟಿದೆ ಭಾರತೀಯ ಜನತಾ ಪಾರ್ಟಿ.
ಪತ್ರಿಕಾಗೋಷ್ಠಿಯಲ್ಲಿ ಸೇರ್ತೀನಿ ಅಂತ ಬಂದ್ರು, ವಿಜಯೇಂದ್ರ ಅವರು ಅಧ್ಯಕ್ಷ ಆದ್ಮೇಲೆ ಯಾಕೆ ನಮ್ಮ ಕಡೆ ತಿರುಗಿ ನೋಡ್ತಾ ಇಲ್ಲ ಅಂತ ಅಂದ್ರು
ಯಾವ ಸೇರ್ತಿ ಅಂತ ಹೇಳಿದ್ದೆ ಅವರೇ ಉತ್ತರ ಕೊಡಬೇಕಲ್ಲ. ನಾನಂತೂ ಎಲ್ಲಿ ಹೇಳಿಲ್ಲ, ಹೇಳಿಲ್ಲ ಪ್ರಶ್ನೆನೇ ಇಲ್ಲ. ಅವರೇ ನಿನ್ನೆ ಕ್ಲಾರಿಫಿಕೇಶನ್ ಮಾಡಿದ್ರೆ ಕ್ಯಾಶುವಲ್ಲೇ ಮಾತಾಡಿದೆ ಅಂತ ಅವರೇ ಹೇಳಿದ್ದಾರೆ. ನಾನು ಭಾರತೀಯ ಜನತಾ ಪಾರ್ಟಿ ಕಟ್ಟಾಳ ಶಿಸ್ತಿನ ಸಿಪಾಯಿ.
ಸರ್. ಈಗ ರಮೇಶ್ ಜಾರಕಿಹೊಳಿ ಮತ್ತೆ ಬಸನಗೌಡ.